ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನವರಾತ್ರಿಯ ಉತ್ಸವಗಳಲ್ಲಿ ಬ್ರಹ್ಮಚಾರಿಣಿ ದೇವಿಯು ದುರ್ಗಾದೇವಿಯ ಎರಡನೆಯ ಅಂಶ. ಅವಳನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಹೆಸರಿನಂತೆ ಆಕೆ ಸನ್ಯಾಸ ಸ್ವೀಕರಿಸಿದ್ದಾಳೆ ಎಂದು ತಪ್ಪಾಗಿ ಭಾವಿಸಲಾಗುತ್ತೆ. ಆದರೆ ಬ್ರಹ್ಮಚಾರಿಣಿ ಎಂಬ ಹೆಸರಿನೊಳಗೆ ಬ್ರಹ್ಮ ಎಂದರೆ ಧ್ಯಾನ ಅಥವಾ ತಪಸ್ಸು ಎಂಬರ್ಥ ಬರುತ್ತೆ. ವೇದ, ತತ್ವ ಮತ್ತು ತಪವು ಬ್ರಹ್ಮಕ್ಕೆ ಸಮಾನಾರ್ಥಕ ಪದಗಳು. ವಾಸ್ತವವಾಗಿ ತಪ ಅಥವಾ ತಪಸ್ಯ ಮತ್ತು ಬ್ರಹ್ಮ ಎಂಬ ಪದವನ್ನು ಧರ್ಮಗ್ರಂಥಗಳಲ್ಲಿ ಪರ್ಯಾಯವಾಗಿ ಬಳಸಲಾಗುತ್ತೆ. ಆದ್ದರಿಂದ ತಾಯಿಯನ್ನು ತಪಾಚಾರಿಣಿ ಅಂತಲೂ ಕರೆಯುತ್ತಾರೆ. ಅಂದರೆ ದೇವಿಯು ಧ್ಯಾನಿ ಅಥವಾ ತಪಸ್ಸು ಮಾಡುವವಳು ಎಂದಾಗತ್ತೆ. ಇವತ್ತಿನ ಎಪಿಸೋಡ್ನಲ್ಲಿ ನವದುರ್ಗೆಯರಲ್ಲಿ ಎರಡನೆಯವಳಾದ ಬ್ರಹ್ಮಚಾರಿಣಿ ದೇವಿಯ ಶಕ್ತಿ ಜೊತೆಗೆ ತಾಯಿಯ ವಿಶೇಷತೆ ಎಂಥದ್ದು ಅನ್ನೋದನ್ನ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮೊದಲಿಗೆ ಬ್ರಹ್ಮಚಾರಿಣಿ ದೇವಿಯ ವರ್ಣನೆ ಹೇಗಿದೆ ಅನ್ನೋದನ್ನ ತಿಳಿದುಕೊಳ್ಳೋಣ. ದೇವಿಯು ಬಲಗೈಯಲ್ಲಿ ರುದ್ರಾಕ್ಷ ಜಪಮಾಲೆಯನ್ನ ಹಿಡಿದಿದ್ದಾಳೆ. ರುದ್ರಾಕ್ಷವು ಅವಳ ಅತ್ಯಂತ ಅಚ್ಚುಮೆಚ್ಚಿನ ಅಲಂಕೃತವಾದ ಆಭರಣ. ಇದು ಶಿವನ ಮೇಲಿನ ಅಗಾಧವಾದ ಪ್ರೇಮ ಭಕ್ತಿಯ ಸೂಚಕವಾಗಿದೆ. ತನ್ನ ಎಡಗೈಯಲ್ಲಿ ಕಮಂಡಲವನ್ನ ಹಿಡಿದಿದ್ದಾಳೆ. ಇದು ತನ್ನ ಇಂದ್ರಿಯ ವೈಭೋಗವನ್ನ ಕಳೆದುಕೊಂಡು ಶಿವನಲ್ಲಿಗೆ ಪಯಣಿಸುವ ಸೂಚಕವಾಗಿದೆ. ಆಕೆಯ ದೇಹದಲ್ಲಿ ಅತಿಯಾಗಿ ಕಮಲದ ಎಸಳುಗಳು ಚಿತ್ರಿಸಿರುವುದು ಮತ್ತೊಂದು ವಿಶೇಷತೆ. ಕಮಲವನ್ನೇ ಆಭರಣವನ್ನಾಗಿಸಿ ಪ್ರಕೃತಿ ಸೌಂದರ್ಯವನ್ನ ಸೊಗಸಾಗಿ ವರ್ಣಿಸಲಾಗಿದೆ. ಅವಳ ಕಿವಿಯ ಓಲೆಗಳು ಕೂಡ ಕಮಲಗಳಿಂದ ರಂಜಿಸುತ್ತವೆ. ಕಮಲವನ್ನೇ ಯಾಕೆ ಹೆಚ್ಚಾಗಿ ಬಿಂಬಿಸಲಾಗಿದೆ ಅಂದರೆ ಕಮಲವು ಜ್ಞಾನವನ್ನ ಸಂಕೇತಿಸುತ್ತದೆ. ಕಮಲದ ಬಳ್ಳಿಯು ಜ್ಞಾನದ ಬೆಳಕನ್ನ ಹುಡುಕುತ್ತಾ ಅಜ್ಞಾನದ ಕೆಸರಿನಿಂದ ಬೆಳೆಯುತ್ತದೆ. ಕಡೆಗೆ ಅದು ನೀರಿನ ಮಟ್ಟದಿಂದ ಹೊರಮುಖಿಯಾದಾಗ ಜ್ಞಾನೋದಯದ ಕುರುಹನ್ನ ಪ್ರತಿನಿಧಿಸುತ್ತದೆ. ಬ್ರಹ್ಮಚಾರಿಣಿಯು ಶುದ್ಧತೆಯನ್ನ ಪ್ರತಿನಿಧಿಸಲು ಬಿಳಿ ಸೀರೆಯನ್ನ ಧರಿಸಿರುತ್ತಾಳೆ. ಅವಳು ದುರ್ಗಾದೇವಿಯಂತೆಯೇ ಕಿರೀಟ ಅಲಂಕೃತಳು. ಇದು ಮಾತೆಯ ಸರಳತೆಯ ಜೊತೆಗೆ ಆ ಭವ್ಯ ಅಮೋಘವಾದ ನೋಟವನ್ನ ಅಲಂಕರಿಸುತ್ತದೆ. ಇನ್ನು ಪುರಾಣ ಕಥೆಗಳತ್ತ ಗಮನ ಹರಿಸಿದ್ರೆ ಈಕೆಯ ಹುಟ್ಟು ರಾಜ ಹಿಮವಂತನ ಮಗಳಾಗಿ ಮರುಜನ್ಮ ಪಡೆದಿದ್ದೇ ಸಂಕೇತಿಸುತ್ತೆ.
ಶಿವನನ್ನ ಸೇರುವ ಸಲುವಾಗಿ ಆಕೆ ಇನ್ನಿಲ್ಲದ ಪ್ರಯತ್ನ ಪಡುತ್ತಾಳೆ. ಆದರೆ ಶಿವನನ್ನ ಸೇರಲು ನಿಗೂಢ ಮಾರ್ಗವೇ ಧ್ಯಾನ ಮತ್ತು ತಪಸ್ಸು ಎಂದು ನಾರದ ಮಹರ್ಷಿಯು ದೇವಿಗೆ ತಪಸ್ಸು ಮಾಡುವಂತೆ ಸಲಹೆ ನೀಡುತ್ತಾನೆ. ಹಾಗಾಗಿ ಬೃಹದಾರಣ್ಯದಲ್ಲಿ ಕಠಿಣ ತಪಸ್ಸಿಗೆ ಕುಳಿತು ಬಿಡ್ತಾಳೆ. ಅದು ಬರೋಬ್ಬರಿ ಒಂದು ಸಾವಿರ ವರ್ಷಗಳ ಕಾಲ ಕಠಿಣ ತಪಸ್ಸನ್ನಾಚರಿಸಿದ್ರಿಂದ ತಪಸಾಚಾರಿಣಿ ಎಂದು ಪ್ರಸಿದ್ಧವಾಗ್ತಾಳೆ. ತಾಯಿಯ ಸಂವೇದನೆ ಹೇಗಿರುತ್ತದೆಂದರೆ ಅದೆಂತಹ ಕಠಿಣಾತಿ ಕಠಿಣ ಸವಾಲುಗಳು ಎದುರಾದರೂ ಅದಕ್ಕೆ ಪ್ರತಿಕ್ರಿಯೆ ನೀಡದೆ ಎಲ್ಲವನ್ನೂ ಸಹಿಸಿಕೊಂಡ ಕರುಣಾಮಯಿಯಾಗುತ್ತಾಳೆ. ಧಾರಾಕಾರ ಮಳೆ, ಕೊರೆಯುವ ಚಳಿ, ಸುಡುವ ಬಿಸಿಲನ್ನು ಲೆಕ್ಕಿಸದೆ ಪ್ರತಿ ಕ್ಷಣವೂ ಶಿವನಲ್ಲಿಯೇ ಲೀನವಾಗಿರುತ್ತೆ ಆಕೆಯ ಮನಸ್ಸು. ಆಹಾರದ ಬಗ್ಗೆ ಚಿಂತಿಸಲಿಲ್ಲ. ಕಾಡಿನಲ್ಲಿ ದೊರೆತ ಗೆಡ್ಡೆ ಗೆಣಸು, ಹಸಿ ತರಕಾರಿಗಳನ್ನೇ ಸೇವಿಸುತ್ತಾ ಮುನ್ನೂರು ವರ್ಷಗಳ ಕಾಲ ಬಿಲ್ವದ ಎಲೆಗಳನ್ನು ತಿನ್ನುತ್ತಾಳೆ. ಆದರೂ ಶಿವನ ಕರುಣೆ ಪ್ರೀತಿ ದೊರೆಯದಿದ್ದಾಗ ಆ ಬಿಲ್ವದ ಎಲೆಗಳನ್ನು ತ್ಯಜಿಸಿ ನಿರಾಹಾರಿಯಾಗುತ್ತಾಳೆ. ಯಾಕೆಂದ್ರೆ ತಾಯಿ ಬ್ರಹ್ಮಚಾರಿಣಿಗೆ ಶಿವನೊಲುಮೆಯೇ ಪರಮ ಗುರಿಯಾಗಿರುತ್ತೆ. ಕೊನೆ ಕೊನೆಗೆ ಬಿಲ್ವದ ಎಲೆಗಳು ಒಣಗಿ ಮಾತೆಯ ದೇಹವನ್ನೆಲ್ಲ ತುಂಬಿಕೊಂಡರೂ ತಾಯಿಗೆ ಇದ್ಯಾವುದರ ಪರಿವೇ ಇಲ್ಲ. ಕೇವಲ ಒಂದೆರಡು ಗುಟುಕು ನೀರಿನ ದಾಹವಷ್ಟೆ. ಹಾಗಾಗಿ ಆಕೆಯು ಅಪರ್ಣ ಎಂದು ಖ್ಯಾತಿ ಪಡೆದಳು. ಶಿವನನ್ನ ಸೇರಲು ಅದೆಂತಹ ಕಠಿಣ ತಪಸ್ಸನ್ನಾಚರಿಸುತ್ತಿದ್ದಳೆಂದರೆ ದೇಹವೆಲ್ಲ ಒಣಗಿ ಚರ್ಮವು ಮೂಳೆಗೆ ಅಂಟಿಕೊಂಡಿತ್ತು. ಇದನ್ನು ತಾಯಿ ಮೇನಕ ಒಂದು ದಿನ ಗಮನಿಸಿದಳು. ಸೊರಗಿದ ಮಗಳನ್ನ ನೋಡುತ್ತಾ ಅವಳು ಊ ಮಾ ಎಂದು ನೋವಿನಿಂದ ಚೀರುತ್ತಾಳೆ. ಆದ್ದರಿಂದ ದುರ್ಗೆಯ ಎರಡನೇ ಅಂಶವಾದ ಬ್ರಹ್ಮಚಾರಿಣಿ ದೇವಿಯು ಉಮಾ ಎಂಬ ಮತ್ತೊಂದು ಹೆಸರನ್ನ ಪಡೆದುಕೊಂಡಿದ್ದಾಳೆ. ಕಡೆಗೆ ಉಮೆಯಾಗಿ ಶಿವನ ಹತ್ತಿರ ಬರುತ್ತಾಳೆ. ಬ್ರಹ್ಮಚಾರಿಣಿಯ ತಪಸ್ಸು ಅದೆಷ್ಟು ತೀವ್ರವಾಗಿತ್ತೆಂದರೆ ಖಂಡಿತವಾಗಿಯೂ ಇದು ಕೇವಲ ನರಮಾನವನು ಮಾಡುವ ಕಾರ್ಯವಲ್ಲವೆಂದು ತ್ರಿಲೋಕಗಳ ದೇವಾನುದೇವತೆಗಳೇ ಬೆರಗಾಗಿ ಬಿಡ್ತಾರೆ. ಮೂರು ಲೋಕಗಳಲ್ಲಿ ದೊಡ್ಡ ಗೊಂದಲವನ್ನೇ ಸೃಷ್ಟಿಸಿಬಿಡುತ್ತೆ. ಶಿವನನ್ನ ಕುರಿತ ಮಂತ್ರೋದ್ವಾರವು ಬ್ರಹ್ಮಾಂಡವನ್ನೇ ನಡಗುವಂತೆ ಮಾಡುತ್ತೆ. ಅಲ್ಲಿ ದೇವತೆಗಳು, ಋಷಿಮುನಿಗಳು, ಸಿದ್ಧರು ಬ್ರಹ್ಮಚಾರಿಣಿಯ ತಪಸ್ಸನ್ನ ಶ್ಲಾಘಿಸಿದರು. ಆ ಆರ್ತನಾದ ಬ್ರಹ್ಮನಿಗೂ ಕೇಳಿಸಿತ್ತು. ಕೊನೆಯಲ್ಲಿ ಬ್ರಹ್ಮನು ಪ್ರತ್ಯಕ್ಷನಾಗಿ, ಇದುವರೆಗೂ ಯಾರೂ ಮಾಡದಂತಹ ಕಠಿಣ ತಪಸ್ಸನ್ನ ನೀನು ಮಾಡಿದ್ದೀಯ. ಶಿವನ ಮೇಲಿರುವ ನಿನ್ನ ಪ್ರೀತಿ ನಿಜವಾದದ್ದು ಮತ್ತು ಪರಿಶುದ್ಧವಾದದ್ದು. ಹೀಗಾಗಿಯೇ ಕಷ್ಟಗಳನ್ನ ಸಮರ್ಥವಾಗಿ ಎದುರಿಸಿದ್ದೀಯ. ಈ ಜನ್ಮದಲ್ಲಿ ಶಿವನನ್ನೇ ಪತಿಯಾಗಿ ಪಡೆಯುವೆ ಎಂದು ಆಶೀರ್ವದಿಸಿದರು. ಹೀಗೆ ಕಠೋರ ತಪಸ್ಸು ಮಾಡಿದ ಪಾರ್ವತಿಯು ಬ್ರಹ್ಮಚಾರಿಣಿ ಎಂಬ ಹೆಸರನ್ನ ಪಡೆಯುತ್ತಾಳೆ. ಮುಂದೆ ಈಶ್ವರನು ಪಾರ್ವತಿಯನ್ನ ಪತ್ನಿಯಾಗಿ ಸ್ವೀಕರಿಸುತ್ತಾನೆ.
ಬ್ರಹ್ಮಚಾರಿಣಿಯು ತಾಯಿ ಪಾರ್ವತಿಯ ವಿವಾಹವಾದ ಆರಂಭಿಕ ಹಂತ. ಈ ಹಂತವನ್ನು ದೇವಿ ಯೋಗಿನಿ ಮತ್ತು ದೇವಿ ತಪಸ್ವಿನಿ ಎಂದು ಕರೆಯಲಾಗುತ್ತದೆ. ಹಿಂದೂ ಪಂಥ ಆಹ್ವಾನದಲ್ಲಿ ಪ್ರತಿಯೊಂದು ದೇವರು ಮತ್ತು ದೇವತೆಗಳು ತಮ್ಮ ಪ್ರಾರ್ಥನಾ ವಿಧಿಗಳು, ನಿಯಮಗಳು ಮತ್ತು ನಿಬಂಧನೆಗಳನ್ನು ಹೊಂದಿದ್ದಾರೆ. ಇದನ್ನು ಪೂಜಾ ವಿಧಿ ಎನ್ನುತ್ತಾರೆ. ಬ್ರಹ್ಮಚಾರಿಣಿಯನ್ನು ಕೆಲವೊಮ್ಮೆ ಇನ್ನಿತರೆ ದೇವತೆಗಳೊಂದಿಗೆ ಪೂಜಿಸಲಾಗುತ್ತೆ. ಆಕೆಗೆ ಹೂವು, ಅಕ್ಕಿ ಮತ್ತು ಶ್ರೀಗಂಧವನ್ನ ಅರ್ಪಿಸಲಾಗುತ್ತೆ. ಇವುಗಳನ್ನು ನವರಾತ್ರಿಯ ಮೊದಲ ದಿನದಂದು ಸ್ಥಾಪಿಸಿದ ಕಳಶದಲ್ಲಿ ಇರಿಸಲಾಗುತ್ತೆ. ತಾಯಿಗೆ ಹಾಲು, ಮೊಸರು ಮತ್ತು ಜೇನುತುಪ್ಪದೊಂದಿಗೆ ಅಭಿಷೇಕವನ್ನು ಮಾಡಲಾಗುತ್ತೆ. ಮಾತೆ ದುರ್ಗೆಯಂತೆ ಬ್ರಹ್ಮಚಾರಿಣಿಗೂ ಸಕಲ ವಿಧಿವಿಧಾನಗಳಂತೆ ಪೂಜೆ ಸಲ್ಲಿಸುವುದು ಕಡ್ಡಾಯ. ದುರ್ಗಾ ಅಥವಾ ಕಾಳಿ ಮಾತೆಯ ಪೂಜೆಗಿಂತ ವಿಭಿನ್ನವಾಗಿ ಇಲ್ಲಿ ಗಮನಿಸಬೇಕು. ಬ್ರಹ್ಮಚಾರಿಣಿಯನ್ನು ಏಕದೇವತೆಯಾಗಿ ಪೂಜಿಸುವುದಿಲ್ಲ. ಆಕೆಯನ್ನು ಶಿವನೊಂದಿಗೆ ಪೂಜಿಸಲಾಗುತ್ತೆ. ಇದು ಶಿವನನ್ನ ವರಿಸಲು ಆಕೆ ಮಾಡಿದ ತಪಸ್ಸಿನ ಸಂಕೇತವಾಗಿದೆ. ಆದ್ದರಿಂದ ತಪಸ್ಸು ಭಗವಂತನನ್ನ ತಲುಪುತ್ತದೆ ಎಂದು ಪ್ರತಿನಿಧಿಸಲು ಆಕೆಯನ್ನು ಶಿವನೊಂದಿಗೆ ಇರಿಸಿ ದೈವಿಕ ಭಾವನೆಯಿಂದ ಪೂಜಿಸಲಾಗುತ್ತದೆ. ಆದ್ದರಿಂದ ಬ್ರಹ್ಮಚಾರಿಣಿಯನ್ನು ಮೆಚ್ಚಿಸಲು ಶಿವನನ್ನು ಮನಪೂರ್ವಕವಾಗಿ ನಂಬಿಕೆ ಮತ್ತು ಭಕ್ತಿಯಿಂದ ಪೂಜಿಸಬೇಕು. ತಾಯಿ ಬ್ರಹ್ಮಚಾರಿಣಿಯ ಪ್ರಾರ್ಥನೆಯು ಬ್ರಹ್ಮವನ್ನು ಒಳಗೊಂಡಿರುತ್ತದೆ. ಹಾಗಾಗಿ
ಓಂ ಬ್ರಹ್ಮಣೇ ನಮಃ
ಎಂದು ಪ್ರಾರ್ಥಿಸುತ್ತಾರೆ. ಬ್ರಹ್ಮಚಾರಿಣಿಗೂ ಕುಂಡಲಿನಿ ಶಕ್ತಿಗೂ ಇರುವ ಪ್ರಮುಖವಾದ ನಂಟು. ತಾಯಿ ಬ್ರಹ್ಮಚಾರಿಣಿ ಆಧ್ಯಾತ್ಮಿಕ ಅಭ್ಯಾಸದಲ್ಲಿ ಸ್ವಾಧಿಷ್ಠಾನ ಚಕ್ರವನ್ನ ಪ್ರತಿನಿಧಿಸುತ್ತಾಳೆ. ಸಾಧಕರು ಮತ್ತು ಯೋಗಿಗಳು ತಮ್ಮ ಭಕ್ತಿ ಮತ್ತು ಸಮರ್ಪಣೆಯನ್ನು ಸ್ಥಿರವಾಗಿ ಕಾಪಾಡಿಕೊಳ್ಳಲು ಸ್ವಾಧಿಷ್ಠಾನ ಚಕ್ರದ ಮೇಲೆ ತಮ್ಮ ಮನಸ್ಸನ್ನ ಇರಿಸುತ್ತಾರೆ. ಈ ಆರಾಧನೆಯು ತ್ಯಾಗ, ಪ್ರಾಮಾಣಿಕತೆ ಮತ್ತು ಸ್ವಯಂ ಶಿಸ್ತಿನ ಸಾಮರ್ಥ್ಯಗಳನ್ನು ಉತ್ಕೃಷ್ಟಗೊಳಿಸುತ್ತದೆ. ಸಂಪೂರ್ಣ ಸಂಕಷ್ಟದ ಸಮಯದಲ್ಲಿ ಈ ರೂಪದ ಆರಾಧನೆಯು ಯಶಸ್ಸನ್ನ ನೀಡುತ್ತದೆ ಮತ್ತು ವಿಜಯಶಾಲಿಯಾಗಿ ಹೊರಬರಲು ಇಚ್ಛಾಶಕ್ತಿಯನ್ನು ನೀಡುತ್ತದೆ. ಈ ರೀತಿಯಲ್ಲಿ ಮೇಲಕ್ಕೆ ಚಲಿಸುವ ಮಹತ್ವಾಕಾಂಕ್ಷೆಯ ಮನಸ್ಸು ಸ್ವಾಧಿಷ್ಠಾನ ಚಕ್ರದಲ್ಲಿ ಸ್ಥಾಪಿಸಲ್ಪಡುತ್ತದೆ. ಸ್ವಾಧಿಷ್ಠಾನ ಚಕ್ರದಲ್ಲಿ ತನ್ನ ಮನಸ್ಸನ್ನ ಇರುವಂತೆ ಮಾಡುವ ಯೋಗಿಯು ದೇವಿಯ ಭಕ್ತಿ ಮತ್ತು ಅನುಗ್ರಹವನ್ನ ಪಡೆಯುತ್ತಾನೆ. ದೇವಿಯನ್ನು ಆರಾಧಿಸುವಾಗ ಸ್ವಾಧಿಷ್ಠಾನ ಚಕ್ರದಲ್ಲಿ ಮನಸ್ಸನ್ನು ಕೇಂದ್ರೀಕರಿಸಿದರೆ ತನ್ನ ಬಯಕೆಗಳನ್ನ ನೆರವೇರಿಸಿಕೊಳ್ಳಲು ಮಹಾನ್ ರಹಸ್ಯ ಮಾರ್ಗವೆಂದೇ ಪರಿಗಣಿಸಲಾಗಿದೆ. ಹಾಗಾಗಿ ಸಕಲವನ್ನೂ ಕರುಣಿಸುವ ತಾಯಿಯನ್ನ
ದಧಾನಕರ ಪದ್ಮಭ್ಯಾಂ ಅಕ್ಷಮಾಲಾ ಕಮಂಡಲಂ ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮ.
ಎಂದು ಭಕ್ತಿಯಿಂದ ಆರಾಧಿಸಿದರೆ ಬ್ರಹ್ಮಚಾರಿಣಿ ದೇವಿಯು ಪ್ರಸನ್ನಳಾಗುತ್ತಾಳೆ. ತನ್ನನ್ನ ಆರಾಧಿಸುವ ಭಕ್ತರಿಗೆ ಸಂತೋಷ, ಶಾಂತಿ, ಸಮೃದ್ಧಿ ಮತ್ತು ಅನುಗ್ರಹವನ್ನ ನೀಡುತ್ತಾಳೆ. ಒಬ್ಬ ವ್ಯಕ್ತಿಯು ಜೀವನದಲ್ಲಿನ ಸರ್ವ ತೊಂದರೆಗಳು ಮತ್ತು ಸಂಕಟಗಳಿಂದ ವಿಮುಕ್ತನಾಗುತ್ತಾನೆ. ತಾಯಿಯು ಮೋಕ್ಷ ಕರುಣಿಸುತ್ತಾಳೆಂದು ನಂಬಲಾಗಿದೆ. ಆ ತಾಯಿಯ ಆಶೀರ್ವಾದ, ಕೃಪೆ ನಮ್ಮೆಲ್ಲರ ಮೇಲಿರಲಿ. ದುರ್ಗಾಮಾತೆಯ ಅನುಗ್ರಹ ಸರ್ವರ ಮೇಲಿರಲಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.